ಈ ರಸ್ತೆಗೆ ಹೊಂದಾಣಿಕೆ ಆಗಿರುವಂಥ ಈ ಟಾರ್ ರೋಡ್ಗೆ ಒಂದು ಎರಡೂವರೆ ಎಕರೆ ಒಂದು ಲ್ಯಾಂಡು ನೋಡಿ ಖಾಲಿ ಇದೆ. ಎಲ್ಲ ಈಗ ಉಳುಮೆ ಮಾಡಿಸಿದ್ದಾರೆ. ರೆಡ್ ಸಾಯಿಲ್ ಭೂಮಿ ಇದೆ. ಬೆಂಗಳೂರಿಂದ ಸುಮಾರು ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಎಂಬತ್ತು ಕಿಲೋಮೀಟ್ರ್ ಬೆಂಗಳೂರಿಗೆ ಬೆಂಗಳೂರಿಗೆ ಆಗುತ್ತೆ. ಒಳ್ಳೆ ವ್ಯೂ ಲೊಕೇಶನ್ಲಿದೆ ಜಾಗ, ಅದ್ಭುತವಾದಂಥ ಜಾಗ ನೋಡಿ, ತುಂಬ ಅದ್ಭುತವಾಗಿದೆ ಜಾಗ. ಒಳ್ಳೆ ಗುಡ್ ಲೊಕೇಶನ್ಲಿದೆ ಜಾಗ, ಸುತ್ತ ವ್ಯೂ ಲೊಕೇಶನ್ಲಿರೋ ಜಾಗ ಅದ್ಭುತವಾಗಿದೆ. ಅಕ್ಕಪಕ್ಕ ಎಲ್ಲ ವಿಲೇಜ್, ಆ ಎರಡಾ ಬದಿ ಎರಡೂ ಕಡೆ ವಿಲೇಜ್ ಇದೆ. ಮಧ್ಯದಲ್ಲಿರುವಂಥ ಲ್ಯಾಂಡ್ ಇದು. ಬಸ್ ರೂಟ್ ಇದೆ, ಇಪ್ಪತ್ನಾಲ್ಕು ಗಂಟೆ ಕುಡಿಯೋ ನೀರು ವ್ಯವಸ್ಥೆ ಇದೆ, ಶಾಲೆ ಇದೆ ಈ ಲ್ಯಾಂಡ್ ಮುಂಭಾಗ. ಜೊತೆಗೆ ವಿದ್ಯುತ್ ಇದೆ, ವಿದ್ಯುತ್ ಕಂಬ ನೋಡಿ, ಇದು ಇಪ್ಪತ್ನಾಲ್ಕು ಗಂಟೆ ನಿರಂತರ ಜ್ಯೋತಿ ವಿದ್ಯುತ್ ಕಂಬ ಕೂಡ ಇದೆ. ತುಂಬ ಚೆನ್ನಾಗಿದೆ land, general land, legal paper, direct register ಇರುವಂಥ ಈ ಲ್ಯಾಂಡು ಮಾರಾಟಕ್ಕಿದೆ. ನಮಸ್ಕಾರ.